ಹೇಳಿ ಸರ್.
ಆ, ನಾನು ಪೌರಾಣಿಕ ನಾಟಕಗಳಲ್ಲಿ ಹೆಚ್ಚು ಅಭಿನಯಿಸ್ತಾ ಇದ್ದೆ. ಆ ಅಭಿನಯಿಸಿದಾಗ ನಾನು ಮೊದಲೇ ಹೇಳಿದಾಗೆ ನನಗೆ ಸೌಮ್ಯ ಪಾತ್ರಗಳನ್ನೇ ಜಾಸ್ತಿ ಕೊಡ್ತಾ ಇದ್ರು ಅಂತ. ಅದರಲ್ಲಿ ರಕ್ತರಾತ್ರಿ ಅಂತ ಒಂದು ನಾಟಕದಲ್ಲಿ ಧರ್ಮರಾಯನ ಪಾತ್ರನ ನನಗೆ ಕೊಡ್ತಾರೆ. ಆ ಧರ್ಮರಾಯನ ಪತ್ರದ ಪಾತ್ರದಲ್ಲಿ ಒಂದು ಸನ್ನಿವೇಶ ಬರ್ತದೆ. ಅಂದರೆ ಯುದ್ಧ ಭೂಮಿ, ಯುದ್ಧ ಮುಗ್ದಿರ್ತದೆ. ಯುದ್ಧ ಮುಗಿದಾಗ ಎಲ್ಲ ಸ್ಮಶಾನದ ರೀತಿ ಎಲ್ಲ ಹೆಣಗಳು ಬಿದ್ದಿರ್ತವೆ. ಆಗ ಧರ್ಮರಾಯ ಶೋಕದಿಂದ ಹಾಡ್ತಕ್ಕಂಥ ಒಂದು ಹಾಡು ನನ್ನ ಯಾವತ್ತೂ ಕೂಡ ಕಾಡ್ತದೆ. ಅದ್ರದ್ದು ಒಂದು ತುಣುಕನ್ನ ನಾನು ನಿಮ್ಗೆ ಹೇಳ್ತೀನಿ. ಸೈರಿಸಲೆಂತೂ ಇದ ಹರಿಯೇ, ಸೈರಿಸಲೆಂತೂ ಇದ, ಎತ್ತ ನೋಡಿದರು ನೆತ್ತರಿನ ಹೊಳೆ, ಚಿತ್ತವಿಲ್ಲದೆ ಸತ್ತಿರುವ ಹೆಣಗಳೇ, ಚಿತ್ತ ಪಲ್ಲಟದ ಉತ್ತರೆಯ ಧ್ವನಿ, ಮತ್ತೆ ನೋಡಲು ರಕ್ತದ ಕಂಬನಿ, ಸೈರಿಸಲೆಂತೂ ಇದ ಹರಿಯೇ, ಸೈರಿಸಲೆಂತೂ ಇದ. ಆ ಹೆಣದ ರಾಶಿಯನ್ನ ನೋಡಿ ಆ ಯಾಕೆ ಈ ಯುದ್ಧ ಬೇಕು ಅಂತೇಳಿ ಧರ್ಮರಾಯ ಸಂಕಟದಿಂದ ಹೇಳ್ತಕ್ಕಂಥ ಇದು ಈ ಸನ್ನಿವೇಶ. ನನ್ನ ಹೆಸರು ಧನ್ಯಕುಮಾರ್ ಹಾರೋಹಳ್ಳಿ ಅಂತೇಳಿ.
ಹ್ಮ್.
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿಗೆ ಸೇರಿದ, ಅಂದ್ರೆ ಪಾಂಡವಪುರ ಟೌನ್ಗೆ ಸೇರಿರ್ತಕ್ಕಂಥದ್ದು ಹಾರೋಹಳ್ಳಿ ಅನ್ನೋ ಗ್ರಾಮದಲ್ಲಿ ನಾನೊಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವನು.
ಹ್ಮ್.
ನಾನು ಇವತ್ತಿಗೂ ಕೂಡ ರೈತನಾಗೆ ಉಳ್ಕೊಂಡಿದ್ದೀನಿ. ನನ್ನ ಕಾಯಕನೇ ಕೃಷಿ.
ಹ್ಮ್.
ನನ್ನ ತಂದೆ ಎಚ್ ಎಸ್ ರಾಮೇಗೌಡರು ಅಂತೇಳಿ ಒಂದು ಒಳ್ಳೆಯ ಸಜ್ಜನಿಕೆ ಇದು ಕುಟುಂಬದಿಂದ ಬಂದಂಥವನು.
ಹ್ಮ್.
ನನ್ನ ತಾಯಿ ಲಕ್ಷ್ಮಮ್ಮ ಅಂತೇಳಿ. ಇದೇ ನಮ್ಮ ಮನೆ. ಆ ಪೂರ್ವಿಕರು ನಮ್ಮ ತಂದೆ ತಾಯಿ ಕಟ್ಟಿದ್ದಂಥ ಮನೆಯಲ್ಲೇ ನಾನು ಇವತ್ತಿಗೂ ಕೂಡ ವಾಸವಾಗಿದ್ದೀನಿ. ನಮ್ಮ ತಂದೆ ತಾಯಿ ಬಿಟ್ಟೋದಂಥ ಏನು ಕೃಷಿ ಭೂಮಿ ಇದೆಯಾ, ಆ ಕೃಷಿ ಭೂಮಿನಲ್ಲೇ ವ್ಯವಸಾಯ ಮಾಡಿಕೊಂಡು ಬದುಕನ್ನ ಕಟ್ಕೊಂಡು ಅದರಲ್ಲೇ ಬದುಕನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಈ ನಾಟಕದ ಗೀಳು ನನಗೆ ಬಾಲ್ಯದಿಂದಲೇ ಬಂದಂಥದ್ದು. ನಾನು ಶಾಲಾನಲ್ಲಿ ಹೈಸ್ಕೂಲ್ನಲ್ಲಿ ಓದಬೇಕಾದ್ರೆ ಅಲ್ಲಿ ಸ್ಕೂಲ್ ಡೇನಲ್ಲಿ ಪಾತ್ರ ಮಾಡ್ತಕ್ಕಂಥದ್ದು, ಆ ಜಾನಪದ ಗೀತೆಗಳು, ಗೀಗಿ ಪದಗಳನ್ನ ಹಾಡ್ತಕ್ಕಂಥದ್ದು, ಈ ಥರದ ಹವ್ಯಾಸ ಅವತ್ತಿನಿಂದಲೇ ಇತ್ತು. ಅದರಲ್ಲೂ ನನಗೆ ನಾಟಕದ ಗೀಳು ಹೆಚ್ಚಿಗೆ ನನಗೆ ಪ್ರಭಾವ ಬೀರುದು ಅಂದ್ರೆ, ನನಗೆ ನನ್ನ ಪಕ್ಕದ ಮನೆಯಲ್ಲಿ ನಮ್ಮ ಅಣ್ಣ ಪಟೇಲ್ ಸಿದ್ದೇಗೌಡರು ಅಂತಿದ್ರು. ಅದೇ ನನ್ನ ಎದುರುಗಡೆ ಮನೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತ ಎಸ್ ಲಕ್ಷ್ಮೇಗೌಡ ಅಂತಿದ್ರು. ಇವರೆಲ್ಲರೂ ಕೂಡ ಕಲಾವಿದರಾಗಿದ್ರು. ಅವರು ಪೌರಾಣಿಕ ನಾಟಕಗಳಲ್ಲಿ ಪಾತ್ರ ಮಾಡ್ತಿದ್ರು. ಆಗ ನಾನಿನ್ನು ಚಿಕ್ಕವನು. ಅವರು ಪೌರಾಣಿಕ ನಾಟಕಕ್ಕೆ ಪ್ರಾಕ್ಟೀಸ್ಗೆ ಹೋದಾಗ ಅವ್ರ ಜೊತೆಯಲ್ಲಿ ನನ್ನನ್ನು ಕೂಡ ಕರ್ಕೊಂಡು ಹೋಗ್ತಿದ್ರು. ಅವರು ನಾಟಕದಲ್ಲಿ ಪಾತ್ರ ಮಾಡುವಾಗ ಅದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೆ. ಆಗಿನ್ನೂ ನನಗೆ ಹತ್ತು ವರ್ಷ ಇರ್ಬೇಕಷ್ಟೇನೆ. ಆಗಿನಿಂದಲೇ ಆ ರಂಗಭೂಮಿಯ ಸೆಳೆತ, ಆ ಹಾರ್ಮೋನಿಯಂ ಶಬ್ದ ಕೇಳಿದ್ರೆ ಒಂದು ಆಕರ್ಷಣೆ ನನ್ಗೆ ಅವತ್ತಿನಿಂದಲೇ ಬಂತು. ಹಾಗಾಗಿ ಆ ಹೆಂಗೋ ಬಂದ ಬಂದ್ ಬಂದು ಕುಂತ್ಕೋತಾ ಇದ್ದಾನೆ ಅಂತೇಳಿ ನನಗೆ ಆ ನಾಟಕದಲ್ಲಿ ಒಂದು ಪಾತ್ರವನ್ನ ಕೊಡ್ತಾರೆ. ಆ ಸುಬ್ರಹ್ಮಣ್ಯ ಅಂದ್ರೆ ಸಣ್ಣ ಮುಖನ ಆ ಪಾತ್ರವನ್ನ ಕೊಡ್ತಾರೆ. ಅದು ಒಂದು ಪೌರಾಣಿಕ ನಾಟಕದ್ದು ಚಿಕ್ಕ ಪಾತ್ರ, ಬಾಲ ಬಾಲಕನಾಗಿದ್ದಾಗಲೇ ಆ ಪಾತ್ರವನ್ನ ಕೊಡ್ತಾರೆ.
ಹ್ಮ್
ಆಗ ಬಣ್ಣ ಹಚ್ಚಿದಂತ ಒಂದು ನಾನು ಇವತ್ತಿನವರೆಗೂ ಕೂಡ ಆ ಬಣ್ಣದ ಗೀಳು ನನ್ಗೆ ಹೋಗಿಲ್ಲ. ಆ ಆಗಿನ ಕಾಲದಲ್ಲಿ ಗೊತ್ತಿದೆ ನಿಮಗೆಲ್ಲ ಗೊತ್ತಿರೋ ರೀತಿ ಪೌರಾಣಿಕ ನಾಟಕಗಳು ಹೆಚ್ಚು ಪ್ರತಿ ಹಳ್ಳಿಲೂ ಕೂಡ ನಡೀತಾ ಇತ್ತು.
ಹ್ಮ್
ಯಾಕೆಂದ್ರೆ ವೃತ್ತಿ ರಂಗಭೂಮಿನೇ ಬೇರೆ, ಹವ್ಯಾಸಿ ರಂಗಭೂಮಿನೇ ಬೇರೆ. ಹಳ್ಳಿನಲ್ಲಿ ರೈತರು ತಮ್ಮ ಬಿಡುವಿನ ವೇಳೆನಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ಒಂದು ಪೌರಾಣಿಕ ನಾಟಕವನ್ನ ತಾಲೀಮು ಮಾಡಿಕೊಂಡು ಅದನ್ನ ಪ್ರದರ್ಶನ ಮಾಡಿದ್ರೆ ಒಂದು ದೊಡ್ಡ ಹಬ್ಬ ಅವತ್ತು, ಇಡೀ ಊರಿಗೆ ಒಂದು ಸಂಭ್ರಮ. ಆ ಥರದ ಪೌರಾಣಿಕ ನಾಟಕಗಳು ನಡೀತಾ ಇತ್ತು. ಆ ರೀತಿ ಬೆಳ್ಕೊಂಡು ಬಂದಂತ ನನ್ನ ರಂಗಭೂಮಿ ಚಟುವಟಿಕೆ ಅನೇಕ ಪೌರಾಣಿಕ ನಾಟಕಗಳು ನಡೀತ ನಡೀತು. ಭಕ್ತ ಮಾರ್ಕಂಡೇಯ, ರಕ್ತರಾತ್ರಿ, ದಾನಸೂರಕರ್ಣ, ಆ ಕುರುಕ್ಷೇತ್ರ, ಈ ತರ ಅನೇಕ ಪೌರಾಣಿಕ ನಾಟಕಗಳಲ್ಲಿ ಮಾಡ್ತಾ ಇದ್ದೆ. ನಾನು ಸ್ವಲ್ಪ ನೋಡ್ಲಿಕ್ಕೆ ಸೌಮ್ಯವಾಗಿದ್ದೀನಿ ಅಂತೇಳಿ ನನಗೆ ಕೆಲವು ಸೌಮ್ಯ ಪಾತ್ರಗಳನ್ನೇ ಕೊಡ್ತಿದ್ರು. ನಾರದ, ಕೃಷ್ಣ, ಅರ್ಜುನ ಈ ತರದ ಪಾತ್ರಗಳನ್ನ ನಮಗೆ ಕೊಡ್ತಿದ್ರು. ನಾನು ಹೆಚ್ಚು ಓದಕ್ಕಾಗ್ಲಿಲ್ಲ. ಎಸ್ ಎಸ್ ಎಲ್ ಸಿಗೆನೆ ನನ್ನ ವಿದ್ಯಾಭ್ಯಾಸ ಮುಗ್ದೋಗುತ್ತೆ. ಯಾಕೆಂದ್ರೆ ನಮ್ಮ ತಂದೆ ನನ್ನ ಕೃಷಿಗೆ ತೊಡಗಿಸ್ಕೋತಾರೆ. ಯಾಕೆಂದ್ರೆ ನಮ್ಮ ನನ್ಗಿದ್ದಂಥ ಇಬ್ಬರು ಅಣ್ಣದಿರು ಕೂಡ ಬೇರೆ ಕಡೆ ವಿದ್ಯಾಭ್ಯಾಸವನ್ನ ಮಾಡಿ ಬೇರೆ ಹುದ್ದೆಗಳಿಗೆ ಓದೋದ್ರಿಂದ ನನ್ನ ಕೃಷಿ ಜಮೀನನ್ನ ಉಳ್ಸಕ್ಕೆ ಯಾರು ಒಬ್ರು ಇರ್ಲಿ ಅಂತೇಳಿ ನನ್ನ ತಂದೆ ನನ್ನ ವ್ಯವಸಾಯಕ್ಕೆ ಹಾಕೊಂಡಿರ್ತಾರೆ. ಹಾಗಾಗಿ ವ್ಯವಸಾಯದ ಬಿಡುವಿನ ವೇಳೆಯಲ್ಲಿ ಈ ರೀತಿ ನಾನು ಚಟುವಟಿಕೆಗಳನ್ನ ಮೈಗಂಟಿಸ್ಕೊಂಡೆ. ನಾನು ಯುವಕನಾಗಿದ್ದಾಗ ಒಂದು ಹದಿನೈದು ಹದಿನೈದು ಹದಿನಾರು ವರ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ಯುವಜನ ಮೇಳ ಅಂತ ಮಾಡ್ತಿತ್ತು ಹಿಂದೆ, ಈಗಲೂ ಕೂಡ ಮಾಡ್ತದೆ, ಸರ್ಕಾರದಿಂದ ನಡೀತಕ್ಕಂಥ ಕಾರ್ಯಕ್ರಮ. ಆ ಯುವಜನ ಮೇಳದಲ್ಲಿ ಸಾಕಷ್ಟು ಪ್ರಕಾರಗಳು, ಜನಪದ ಪ್ರಕಾರಗಳು, ನಾಟಕ ಇವೆಲ್ಲವನ್ನು ಕೂಡ ಆ ಪ್ರದರ್ಶನ ಮಾಡಿ ತಾಲೂಕು, ತಾಲೂಕಿನಿಂದ ಜಿಲ್ಲೆ, ಜಿಲ್ಲೆಯಿಂದ ವಿಭಾಗ, ವಿಭಾಗದಿಂದ ರಾಜ್ಯ ಮಟ್ಟಕ್ಕೆ ಅದೊಂದು ಸ್ಪರ್ಧೆ ಯುವಜನ ಮೇಳ. ಆ ಇದನ್ನ ನಾವೆಲ್ಲ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ಅದನ್ನ ರೂಢಿ ಮಾಡ್ಕೊಂಡ್ವಿ. ಆ ಯುವಜನ ಮೇಳಕ್ಕೆ ಹೋಗ್ತಾ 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 ನಮ್ಮ ಹುಚ್ಚು ಜಾಸ್ತಿ ಆಗ್ತಾನೆ ಹೋಯ್ತು. ಆಮೇಲೆ ಆ ನನ್ನ ಪೌರಾಣಿಕ ನಾಟಕದ ಹಿನ್ನೆಲೆಯನ್ನ ಬಿಟ್ಟು ಸಾಮಾಜಿಕ ನಾಟಕಗಳು ಸ್ವಲ್ಪ ಪ್ರಚಲಿತಕ್ಕೆ ಬಂದು, ಅವಾಗೆಲ್ಲ ನಾವು ಸ್ವಲ್ಪ ಯುವಕರಾದ್ರಿಂದ ನಾವು ಹಾರೋಹಳ್ಳಿನಲ್ಲೇ ಹಾರೋಹಳ್ಳಿನಲ್ಲೇ ನಾವು ಒಂದಷ್ಟು ಎಲ್ಲ ಸ್ನೇಹಿತರು ಸೇರ್ಕೊಂಡು ಕುವೆಂಪು ಕಲಾ ಸಂಘ ಅಂತೇಳಿ ಕಟ್ಕೊಂಡು ಅನೇಕ ನಾಟಕಗಳನ್ನ ಮಾಡ್ತಾ ಬಂದು. ಅವತ್ತಿನ ಕಾಲಘಟ್ಟದಲ್ಲಿ ಪ್ರಚಲಿತದಲ್ಲಿದ್ದಂಥ ಕಂಬನಿ, ತ್ಯಾಗಿ, ಲಚ್ಚಿ, ಮತ್ತೆ ಅಮರವೀರರು, ಈ ರೀತಿ ರಕ್ತ ಕಣ್ಣೀರು, ಈ ತರದ ಸಾಮಾಜಿಕ ನಾಟಕಗಳು ಅನೇಕ ನಾಟಕಗಳನ್ನ ಆಡ್ತಾ ಬಂದ್ವಿ. ಅದು ನಮ್ಮ ಹಾರೋಹಳ್ಳಿ ಮತ್ತೆ ಪಾಂಡವಪುರ ಟೌನ್ಗೆ ಅಷ್ಟೇ ಸೀಮಿತ ಆಗಿತ್ತು. ಈ ನಮ್ಮ ಚಟುವಟಿಕೆಯನ್ನ ಗುರುತಿಸಿದಂತ ನಮ್ಮ ಪಾಂಡವಪುರದ ಒಬ್ಬ ನಿರ್ದೇಶಕರು ಅಶ್ವಥ್ ನಾರಾಯಣ ಅಂತೇಳಿ ಆ ರಂಗಭೂಮಿನಲ್ಲಿ ಒಂದಷ್ಟು ಮೈಸೂರಿನ ರಂಗಾಯಣದಲ್ಲಿ ಕೆಲಸ ಮಾಡ್ಕೊಂಡು ಬಂದು ಆ ರಂಗಭೂಮಿಲಿ ಒಂದಷ್ಟು ಆಸಕ್ತಿ ಇದ್ದಂಥ ವ್ಯಕ್ತಿ ನಮ್ಮ ಈ ಕಲಾ ತಂಡಗಳನ್ನ ಗುರುತಿಸಿ ಆ ಪಾಂಡವಪುರದಲ್ಲಿ ಒಂದು ಆಧುನಿಕ ರಂಗಭೂಮಿಗೆ ನಮ್ಮನ್ನ ಪರಿಚಯಿಸಿದ್ರು. ಆಧುನಿಕ ರಂಗಭೂಮಿ ಅಂದ್ರೆ ಇವತ್ತು ನೋಡಿದ್ದೀರಿ, ಆ ಮೈಸೂರು ರಂಗಾಯಣದಲ್ಲಿ ನಡೀತಕ್ಕಂಥದ್ದು, ನಟನದಲ್ಲಿ ನಡೀತಕ್ಕಂಥದ್ದು, ಆ ಬೇರೆ ಬೇರೆ ಅನೇಕ ಸಂಘ ಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥ ಆ ಸಾಣೆಹಳ್ಳಿ ಇರ್ಬೋದು, ನೀನಾಸಂ ಇರ್ಬೋದು, ಈ ತರದ ಆಧುನಿಕ ರಂಗಭೂಮಿ ಏನಿದೆ ಆ ರೂಮಿಗೆ ಆ ರಂಗಭೂಮಿಗೆ ನಮ್ಮನ್ನ ಪರಿಚಯಿಸ್ತಾರೆ. ಅಲ್ಲಿ ದಲಿತ ಕವಿ ಸಿದ್ಧಲಿಂಗಯ್ಯನವರ ಹಲ್ಲೆ ಕುಂತವರೇ ಅಂತೇಳಿ ಒಂದು ಖಂಡ ಕಾವ್ಯವನ್ನ ತಕೊಂಡು ಒಂದು ನಾಟಕವನ್ನ ಮಾಡಿಸ್ತಾರೆ. ಆ ನಾಟಕ ನಮ್ಮನ್ನ ಒಂದಷ್ಟು ಬೆಳವಣಿಗೆಗೆ ಪೂರಕ ಆಗ್ತದೆ. ಈ ಯುವಜನ ಮೇಳದಲ್ಲಿ ತಾಲೂಕು, ಜಿಲ್ಲೆ ಮತ್ತೆ ವಿಭಾಗ ಮತ್ತೆ ರಾಜ್ಯ ಮಟ್ಟದವರೆಗೂ ಕೂಡ ಈ ನಾಟಕವನ್ನ ತಗೊಂಡೋಗ್ತದೆ. ಆಗ ನಮಗೆ ಒಂದು ಒಂದು ಒಂದೊಂದು ಬಹುಮಾನ ಬಂದಂಗೆ ಬಂದಂಗೆ ನಮ್ಮ ಸ್ಫೂರ್ತಿನೂ ಕೂಡ ಹೆಚ್ಚುತ್ತಾ ಹೋಯ್ತದೆ, ಆ ಕಡೆ ನಮ್ಮ ಗಮನ ಸೆಳೀತದೆ. ಹಾಗೇನೆ ಮನುಜ ಮತ ವಿಶ್ವಪಥ, ಆ ಕಲ್ಕಿ, ಈ ತರದ ನಾಟಕಗಳು ನಮಗೆ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಆ ಹೊಸ ರಂಗಭೂಮಿಯ ನಂಟು ಬೆಳೀತದೆ ನಮಗೆ, ನಿರಂತರವಾಗಿ ಆ ರಂಗಾಯಣದ ನಂಟು ಕೂಡ ಬೆಳೀತದೆ. ಆ ರಂಗಾಯಣದಲ್ಲಿ ನಡೀತಕ್ಕಂಥ ನಾಟಕಗಳನ್ನ ನೋಡ್ತಾ ನೋಡ್ತಾ ನಮಗೆ ಹೊಸ ಪರಿಚಯ ಆಗ್ತದೆ. ಹಾಗೆ ಮತ್ತೊಂದು ನಾಟಕವನ್ನ ಈ ತಂಡವನ್ನ ಗುರುತಿಸಿ ನಮ್ಮ ಮೈಸೂರಿನ ರಂಗಾಯಣದ ಮಾಜಿ ನಿರ್ದೇಶಕರಾಗಿರ್ತಕ್ಕಂಥ ಜನ್ನಿಯವರು, ಏನು ನಾವು ಜನಾರ್ದನ್ ಅವ್ರನ್ನ ಜನ್ನಿ ಅಂತೇಳಿ ಬಹಳ ಪ್ರಸಿದ್ಧ ನಾಟಕ ನಿರ್ದೇಶಕರು ಮತ್ತೆ ತುಂಬಾ ಉತ್ತಮ ಹಾಡುಗಾರರು, ಅವರು ಪರಿಚಯ ನಮ್ಗಾಗ್ತದೆ. ಅವರು ಮೇಲ್ಕೋಟೆನಲ್ಲಿ ಒಂದು ಶಿಬಿರವನ್ನ ಮಾಡ್ತಾರೆ, ನಾಟಕದ ಒಂದು ಶಿಬಿರವನ್ನ ಮಾಡ್ತಾರೆ. ಆ ಶಿಬಿರಕ್ಕೆ ನಮ್ಮ ಹಾರೋಹಳ್ಳಿ ಗ್ರಾಮದ ತಂಡದ ನಾವೊಂದು ಏಳು ಜನ ಸ್ನೇಹಿತರು ಇರ್ತೀವಿ. ನಾವು ಏಳು ಜನನು ಕೂಡ ಸತತವಾಗಿ ಒಂದೂವರೆ ತಿಂಗಳು ಮೇಲ್ಕೋಟೆಗೆ, ನಮ್ಮ ಇಲ್ಲಿಂದ ಮೇಲ್ಕೋಟೆ ಇಪ್ಪತ್ಮೂರು ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ನಾವು ಅಲ್ಲಿಗೆ ಹೋಗಿ ಒಂದೂವರೆ ತಿಂಗಳು ನಾಟಕದ ರಿಹರ್ಸಲ್ನಲ್ಲಿ ಭಾಗವಹಿಸ್ತೀವಿ. ಆ ನಾಟಕ ಜಶ್ಮಾ ಹುಡನ್ ಅಂತೇಳಿ ಗುಜರಾತಿಯ ಜಾನಪದ ಕತೆ. ಆ ಕಥೆನ ನಮ್ಗೆ ನಿರ್ದೇಶನ ಮಾಡಿ ಆ ನಾಟಕವನ್ನ ಕಲಿಸ್ತಾರೆ. ಆ ನಾಟಕ ನಮ್ಗೆ ಇನ್ನಷ್ಟು ಒಂದಷ್ಟು ಹೆಸರನ್ನ, ಅಂದ್ರೆ ಈ ತಾಲೂಕಿನಲ್ಲಿ ಮತ್ತೆ ಈ ಜಿಲ್ಲೆನಲ್ಲಿ ಒಂದಷ್ಟು ಇನ್ನಷ್ಟು ಹೆಸರನ್ನ ತಂದ್ಕೊಡ್ತದೆ. ಈ ರೀತಿ ಬೆಳ್ಕೊಂಡು ಬೆಳ್ಕೊಂಡು ಹೋದಾದ್ಮೇಲೆ ನಮ್ಗೆ ಮತ್ತೆ ಮಂಡ್ಯ ರಮೇಶ್ ಅವರು ಪರಿಚಯ ಆಗ್ತದೆ. ಮಂಡ್ಯ ರಮೇಶ್ ಅವರು ಕೂಡ ನಮ್ಮ ಈ ತಂಡದ ಬೆಳವಣಿಗೆಯನ್ನ ನೋಡ್ತಾರೆ. ಮತ್ತೆ ಅವರು ನಾಗಮಂಗಲದಲ್ಲಿ ಮಂಡ್ಯ ರಮೇಶ್ ಅವರು kannada ಸಂಘವನ್ನ ಕಟ್ಟಿಕೊಂಡು ಅಲ್ಲಿ ನಾಟಕಗಳನ್ನ ಕಲಿಸ್ತಾ ಇರ್ತಾರೆ. ಆ ನಾಟಕಗಳನ್ನ ನೋಡ್ಲಿಕ್ಕೆ ಅಂತ ನಾವು ಸಾಕಷ್ಟು ಪ್ರತಿ ವರ್ಷನೂ ಅವ್ರು ಕಲಿಸಿದಂತ ನಾಟಕ ನೋಡಕ್ಕೆ ಯಾವಾಗ್ಲೂ ಹೋಗ್ತಾ ಇರ್ತೀವಿ. ಅವರು ಯೂಸು ಅಂತೇಳಿ ಒಂದು ನಾಟಕವನ್ನ ನಾಗಮಂಗಲ ತಂಡಕ್ಕೆ ಮಾಡಿಸಿರ್ತಾರೆ. ಆ ನಾಟಕವನ್ನ ಪಾಂಡವಪುರದ ಕುಂತಿ ಬೆಟ್ಟದಲ್ಲಿ ಮಾಡಿಸ್ಬೇಕು ಅಂತೇಳಿ ಅಪೇಕ್ಷೆಯನ್ನ ಇಡ್ತಾರೆ. ಆಗ ನಾವು ಇಲ್ಲಿ ಆರ್ಗನೈಸ್ ಮಾಡಿ ಆ ನಾಟಕವನ್ನ ಅಲ್ಲಿ ನಮ್ಮ ಕುಂತಿ ಬೆಟ್ಟದಲ್ಲಿ ಮಾಡಿಸ್ತೀವಿ. ಅಂದ್ರೆ ರಂಗಭೂಮಿ ಎಷ್ಟೆಲ್ಲ ಹೇಗೆಲ್ಲ ಮಾಡ್ಬೋದು, ಈ ಆಧುನಿಕ ರಂಗಭೂಮಿಲಿ ಒಂದು ಪರಿಸರದಲ್ಲೂ ಕೂಡ ನಾಟಕ ಮಾಡ್ಬೋದು, ಒಂದು ಬೆಟ್ಟ ಗುಡ್ಡಗಳಲ್ಲೂ ನಾಟಕ ಮಾಡ್ಬೋದು, ಒಂದು ಮರದ ಮೇಲೆ ನಾಟಕ ಮಾಡ್ಬೋದು, ಒಂದು ಕಲ್ಯಾಣಿ ಒಳಗೆ ನಾಟಕ ಮಾಡ್ಬೋದು. ಈ ತರದ ಎಲ್ಲ ಚಟುವಟಿಕೆನ ಅವರಿಂದ ನಾವು ರಂಗಭೂಮಿಲಿ ಹೆಚ್ಚು ಹೆಚ್ಚು ಕಲಿತಾ ಹೋಗ್ತೀವಿ. ಆಮೇಲೆ ನಮ್ಗೆ ಮತ್ತೊಬ್ರು ಅದೇ ಮಂಡ್ಯ ರಮೇಶ್ ಅವರ ಆತ್ಮೀಯರ ಗೆಳೆಯರಾಗಿರ್ತಕ್ಕಂಥ ಚಾ ನಾರಾಯಣ ಸ್ವಾಮಿ ಅಂತೇಳಿ ಒಬ್ರು ನಮ್ಮ ಶಿಕ್ಷಕರಾಗಿರ್ತಾರೆ. ಅವರು ರಂಗಭೂಮಿನಲ್ಲಿ ಸಾಕಷ್ಟು ಕೆಲಸ ಮಾಡಿರ್ತಾರೆ. ಅವರ ನಿರ್ದೇಶನದಲ್ಲಿ ನಾವು ಪಾಂಡವಪುರದಲ್ಲಿ ಕುವೆಂಪು ಕಲಾ ಸಂಘ ಅಂತೇಳಿ ಮಾಡಿಕೊಂಡು, ಆಗ ನಾವು ಹಳ್ಳಿನಲ್ಲಿ ಹಾರೋಹಳ್ಳಿನಲ್ಲಿದ್ದ ಕುವೆಂಪು ಕಲಾ ಸಂಘ ತಾಲೂಕು ಮಟ್ಟಕ್ಕೆ ಬರ್ತದೆ. ತಾಲೂಕು ಮಟ್ಟದಲ್ಲಿ ಇನ್ನಷ್ಟು ತುಂಬಾ ಉತ್ತಮವಾದಂತಹ ಕಲಾವಿದರೆಲ್ಲ ಸೇರ್ಕೊಂಡು ಅನೇಕ ನಾಟಕಗಳನ್ನ ಮಾಡ್ತಾ ಬರ್ತೀವಿ. ಅದು ಡಾಕ್ಟರ್ ಸಿದ್ದರಾಜು, ಮಹಿಮಾಪುರ, ಆ ಜಲಗಾರ, ಆ ಮತ್ತೆ ಪರಿತ್ಯಕ್ತ. ಈ ಪರಿತ್ಯಕ್ತ ಅನ್ನೋ ನಾಟಕನ ಆ ಕುಂತಿ ಬೆಟ್ಟದಲ್ಲೇ ನಾವು ಕೂಡ ಬೆಟ್ಟದ ಮೇಲೆ ಆ ನಾಟಕವನ್ನ ಅಭಿನಯಿಸಿ ಒಂದು ದಾಖಲೆಯನ್ನ ಮಾಡ್ತೀವಿ ಆವತ್ತಿನ ಕಾಲಘಟ್ಟದಲ್ಲಿ. ಈ ತರದ ನಾಟಕಗಳನ್ನ ನಮ್ಮ ಚ ನಾರಾಯಣ ಸ್ವಾಮಿ ಅವರ ನಿರ್ದೇಶನದಲ್ಲಿ ಮಾಡ್ತೀವಿ. ಅನಂತರ ಮಂಡ್ಯ ರಮೇಶ್ ಅವರ ಪರಿಚಯ ಆಗಿ ಇರ್ತದೆ. ಅವರು ನಮ್ಮನ್ನ ಮತ್ತೆ ಅವ್ರ ತಂಡಕ್ಕೆ ನಾವು ಹೋಗಿ ಸೇರ್ಕೋತೀವಿ. ಆ ತಂಡದಲ್ಲಿ ಸೇರ್ಕೊಂಡಾಗ ಆ, ಅಲ್ಲೂ ಕೂಡ ಅಗ್ನಿ ಮತ್ತು ಮಳೆ, ಸಾಂಬಶಿವ ಪ್ರಾಶನ, ದೃಷ್ಟಿ, ಈ ತರದ ಅನೇಕ ನಾಟಕಗಳಲ್ಲಿ ನಾವು ಪಾತ್ರ ಮಾಡ್ತೀವಿ. ಅದಂತೂ ನಮ್ಮ ಜೀವನದಲ್ಲಿ, ಅದರಲ್ಲೂ ರಂಗಭೂಮಿಲಿ ಒಂದು ದೊಡ್ಡ ಸೌಭಾಗ್ಯ ಅಂತ ಹೇಳ್ಬೋದು. ನಮ್ಮನ್ನ ಅನೇಕ ಕಡೆ ಡೆಲ್ಲಿ, ಬಾಂಬೆ, ಕಲ್ಕತ್ತಾ, ವಿಜಯವಾಡ, ಆ, ಬಳ್ಳಾರಿ ಮತ್ತಿತರ ದೊಡ್ಡ ದೊಡ್ಡ ಆ, ಕ್ಷೇತ್ರಗಳಲ್ಲಿ ನಮ್ಮ ನಾಟಕದ ತಂಡವನ್ನ ಕರ್ಕೊಂಡು ಕರ್ಕೊಂಡೋಗಿ ಪಾತ್ರವನ್ನ ಮಾಡಿಸ್ತಾರೆ. ತುಂಬಾ ಈ ಬೆಳವಣಿಗೆಯನ್ನ ಕೊಡ್ತದೆ. ದೊಡ್ಡ ದೊಡ್ಡ ನಾಟಕ ನಿರ್ದೇಶಕರು ಪರಿಚಯಗಳಾಗ್ತದೆ. ಈ ತರದ ಬೆಳವಣಿಗೆ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ರಂಗಭೂಮಿ ಜಾಸ್ತಿ ರಂಗಭೂಮಿನ ಅಂಟಿಸ್ಕೊಂಡ ಹೋಗ್ತೀವಿ. ಇದ್ರ ನಡುವೆ ಇದ್ರ ನಡುವೆ ನಾವು ಸ್ವಲ್ಪ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಾಟಕ ಕಲಿಯೋದು ಬಹಳ ಕಷ್ಟ ಇದೆ. ಯಾಕೆಂದ್ರೆ ಇವತ್ತು ರಂಗಭೂಮಿಯಿಂದ ಬದುಕು ಕಟ್ಕೊಂಡು ಆ ಬ ಅದರಲ್ಲೇ ಬದುಕ್ತೀನಿ ಅನ್ನೋದು ಬಹಳಷ್ಟು ಕಷ್ಟ ಇದೆ. ಯಾಕೆಂದ್ರೆ ನಾವು ಕಂಡ ಹಾಗೆ ಇಲ್ಲಿ ರಂಗಭೂಮಿ ಹವ್ಯಾಸಕ್ಕೋಸ್ಕರ ಇದೆಯೇ ಹೊರತು ಹಣ ಸಂಪಾದನೆ ಮಾಡೋಕ್ಕೋಸ್ಕರ ಇಲ್ಲ. ಇವತ್ತಿನ ನಮ್ಮ ಆ, ಪ್ರದೇಶದಲ್ಲಿ ಇವತ್ತು ಮ್ಯೂಸಿಷಿಯನ್ ಅಂದ್ರೆ ತಬಲಾದಾರ ಆಗ್ಬೋದು, ಹಾರ್ಮೋನಿ ಮಾಸ್ಟರ್ಗಳಾಗ್ಬೋದು, ಕೀಬೋರ್ಡ್ನರ್ ಆಗ್ಬೋದು, ಇವರೆಲ್ಲ ಒಂದಷ್ಟು ಬದುಕನ್ನ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂದ್ರೆ ಅದು ಹವ್ಯಾಸಿ ರಂಗಭೂಮಿ ಕಲಾವಿದರು ನಾಟಕ ಮಾಡ್ತಾ ಇರೋದ್ರಿಂದ ಮಾತ್ರ ಸಾಧ್ಯ. ಯಾಕೆಂದ್ರೆ ಅವ್ರಿಗೆಲ್ಲ ಒಂದು ಬದುಕನ್ನ ಕಟ್ಕೊಟ್ಟಿದೆ. ಇಲ್ಲಿ ಈ ನಾಟಕ ಕಲಿಯುವಂಥವ್ರು ಏನು ಗೀಳೇನು ಅಂತಂದ್ರೆ, ಅವ್ರು ಕೂಲಿಗಾರ ಆಗಿರ್ತಾನೆ, ಒಬ್ಬ ಶ್ರೀಮಂತ ಇರ್ತಾನೆ, ಅಥವಾ ಏನೋ ಗಾಡಿ ಹೊಡ್ಕೊಂಡಿರ್ತಾನೆ. ಇವರೆಲ್ಲ ಹವ್ಯಾಸಕ್ಕೋಸ್ಕರ ನಾಟಕ ಮಾಡ್ತಾರೆ. ಆದ್ರೆ ಇವರೆಲ್ಲರೂ ಕೂಡ ತಮ್ಮ ಕೈಯಿಂದ ಸ್ವಂತ ಹಣವನ್ನ ಹಾಕಿ ನಾಟಕ ಮಾಡ್ತಾರೆ ಹೊರತು ಆ ನಾಟಕದಿಂದ ಏನು ನಿರೀಕ್ಷೆ ಮಾಡಲ್ಲ. ಇದು ತಮ್ಮ ತಮ್ಮ ಖುಷಿಗೆ ಆ, ನಾಟಕ ಮಾಡ್ತಕ್ಕಂಥದ್ದು. ಇವತ್ತು ಕಂಪನಿ ನಾಟಕಗಳು ಬೇಕಾದಷ್ಟಿವೆ, ನಾವು ನೋಡಿದ್ದೀವಿ. ಕಂಪನಿ ನಾಟಕಗಳು ಹಿಂದೆ ಹಳ್ಳಹಳ್ಳಿನಲ್ಲಿ ತಾಲೂಕು ಕೇಂದ್ರಗಳಲ್ಲಿ ನಾಟಕ ಕಂಪ್ನಿಯನ್ನು ಹಾಕಿ ಆರಾರು ತಿಂಗಳು ನಾಟಕಗಳನ್ನ ಟೆಂಟ್ ಹಾಕ್ತಿದ್ರು. ಆ ಆ ಕಾಲಘಟ್ಟಗಳೆಲ್ಲ ನಾವು ನೋಡಿದ್ದೀವಿ. ಅಲ್ಲೆಲ್ಲ ನಾಟಕಗಳನ್ನು ಕೂಡ ನಾವು ಮಾಡಿದ್ದೀವಿ. ಆ, ಬಹಳಷ್ಟು ನಾಟಕಗಳನ್ನ ಗಮನಿಸಿದ್ದೀವಿ. ಹಂಗಾಗಿ ಈ ಈ ರಂಗಭೂಮಿಯ ಸೆಳೆತ ಇದೆಯಲ್ಲ, ಇವೆಲ್ಲವೂ ಕೂಡ ಒಂದು ರೀತಿ ನಮಗೆ ಅತಿ ಹೆಚ್ಚಿನ ಆಕರ್ಷಣೆಯನ್ನ ಕೊಟ್ಟಿತು. ಆಮೇಲೆ ನಾವು ನಾಟಕ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡೋದನ್ನು ಕೂಡ ಇವತ್ತು ಪ್ರತಿಷ್ಠಿತ ನಾಟಕ ತಂಡಗಳಿವೆಯಲ್ಲ ಕರ್ನಾಟಕದಲ್ಲಿ, ಇವತ್ತು ನೀನಾಸಂ ಅಂತ ಒಂದು ಬಹಳ ಪ್ರತಿಷ್ಠಿತವಾದಂಥ ನಾಟಕ ತರಬೇತಿ ಕೇಂದ್ರ ಇದೆ. ಆ ನಾಟಕದ ತಂಡಗಳು ಕೂಡ ನಾವು ಈ ಗ್ರಾಮೀಣ ಪ್ರದೇಶದಲ್ಲಿ, ಯಾಕಂದ್ರೆ ಅದು ಆಧುನಿಕ ರಂಗಭೂಮಿ ಕಟ್ಟಿರ್ತಕ್ಕಂಥ ಆ ನಾಟಕ ತಂಡನ ನಾವು ಹಳ್ಳಹಳ್ಳಿಲಿ ಕರೆಸ್ತಿದ್ದದ್ದು. ಬಹಳಷ್ಟು ನಾಟಕಗಳನ್ನ ನೀನಾಸಂ ತಂಡಗಳ ನಾಟಕಗಳನ್ನ ಕರೆಸಿ ಇಲ್ಲಿ ಮಾಡಿಸಿದ್ವಿ. ಮತ್ತೆ ಸಾಣೆಹಳ್ಳಿ ನಾಟಕಗಳು ಅವೆಲ್ಲವನ್ನು ಕೂಡ ಇಲ್ಲಿ ಕರೆಸಿ ಮಾಡಿಸಿದ್ವಿ. ಮತ್ತೆ ಮೈಸೂರಿನ ನಟನಾ ಸಂಸ್ಥೆ ನಾಟಕಗಳು, ರಂಗಾಯಣದ ನಾಟಕಗಳು, ಇವೆಲ್ಲವನ್ನು ಕೂಡ ಪಾಂಡವಪುರದಲ್ಲಿ ನಾವು ಆರ್ಗನೈಸ್ ಮಾಡ್ತಾ ಆ ನಾಟಕಗಳನ್ನು ಕೂಡ ಇಲ್ಲಿ ಜನಗಳಿಗೆ ತೋರಿಸ್ತಾ ತೋರಿಸ್ತಾ ಇವ್ಯಾವು ಕೂಡ ಹಣವನ್ನ ಸಂಪಾದನೆ ಮಾಡ್ಬೇಕು, ಹಣ ಗಳಿಸ್ಬೇಕು ಅಂತ ಮಾಡಿದಂಥವಲ್ಲ. ಎಲ್ಲವೂ ಕೂಡ ನಮ್ಮ ಕೈನಿಂದ ಹಣವನ್ನ ಹಾಕಿ ಮತ್ತು ಸ್ಥಳೀಯರ ಜನಗಳ ಸಹಕಾರವನ್ನ, ಸ್ನೇಹಿತರುಗಳ ಸಹಕಾರದಿಂದ ಮಾಡ್ತಾ ಹಣ ಸಂಗ್ರಹ ಮಾಡ್ತಾ ಇವೆಲ್ಲವನ್ನು ಕೂಡ ನಮ್ಮ ಕೈಯಾರೆ ಮಾಡ್ತಿರೋ ಮಾಡಿರ್ತಕ್ಕಂಥದ್ದು. ಇದರಿಂದ ನಾವು ನಾವ್ ಯಾವುದನ್ನು ಕೂಡ ಗಳಿಸೋಕ್ಕಾಗಿಲ್ಲ, ಕಳ್ಕೊಂಡಿರೋದೇ ಹೆಚ್ಚು. ಈ ನಿಟ್ಟಿನಲ್ಲಿ ನಮ್ಮ ಚಟ, ಇದನ್ನ ಚಟ ಅಂತಲೇ ಅನ್ಬೋದು, ಅಂತ ಚಟವನ್ನ ಮೈಗೂಡಿಸ್ಕೊಂಡು ಬಂದರು.
ಹ್ಮ್
ಆದ್ರೆ ಇಷ್ಟೆಲ್ಲ ಮಾಡಿದ್ರು ಕೂಡ ನಾವು ನಮ್ಮ ಬದುಕನ್ನ ಮಾತ್ರ ಭದ್ರತೆಯಲ್ಲಿ ಇಟ್ಕೊಂಡಿದ್ದ. ಯಾಕೆಂದ್ರೆ ನಮ್ಮ ಬದುಕು ಭದ್ರ ಇಲ್ಲ ಅಂದ್ರೆ ನಾವು ಇದನ್ನೇ ನಂಬ್ಕೊಂಡು ಹೋದ್ರೆ ಬದುಕಕ್ಕಾಗಲ್ಲ. ಹಂಗಾಗಿ ನಾನು ಕೃಷಿಯನ್ನ ಬಹಳಷ್ಟು ಪ್ರೀತಿಯಿಂದ ಕೃಷಿ ಮಾಡೋದನ್ನ ಇವತ್ತಿಗೂ ಕೂಡ ಬಿಟ್ಟಿಲ್ಲ. ಆ ಕೃಷಿನಲ್ಲೇ ನನ್ನ ಜೀವನ, ಕೃಷಿಯಲ್ಲೇ ನನ್ನ ಬದುಕು. ಹಾಗಾಗಿ ಕೃಷಿಯನ್ನ ನಮ್ಮ ತಂದೆಯ ಆ ಮಾತಿಗೆ, ಅಂದ್ರೆ ನಮ್ಮ ತಂದೆ ನಡೆಸ್ಕೊಂಡು ಬಂದಂತ ಹೆಸರೇನಿದೆ ಅದಕ್ಕೆ ಧಕ್ಕೆ ಬರದಾಗೆ ಅವ್ರಿಗೊಂದು ಒಳ್ಳೆ ಹೆಸರು ಕೊಡ್ಬೇಕು ಅಂತ ಇವತ್ತಿಗೂ ಕೂಡ ಕೃಷಿನಲ್ಲಿ ಆ ಸಾಧಾರಣವಾದ ಕೃಷಿ ಅಂದ್ರೆ ಏನು, ನಾನು ಉತ್ತಮವಾದ ಕೃಷಿಕ ಅಂತ ಅಂದಿದ್ರು ಕೂಡ ಕೃಷಿನ ಅಚ್ಚುಕಟ್ಟಾಗಿ ಅದನ್ನ ಮಾಡಿ ನಂತರ ಈ ಹವ್ಯಾಸಗಳನ್ನ ಬೆಳೆಸ್ಕೊಂಡು ಬಂದಿದ್ದೆ.
ಬದುಕಿಗಾಗಿ ಕೃಷಿ, ಹವ್ಯಾಸಕ್ಕಾಗಿ ನಾಟಕ ಕಲೆ, ರಂಗಕಲೆ ಅಂತ ನಿಮ್ಮ ಮಾತು. ಸರಿ ಸರ್, ಆಯಿತು.
ಹೌದು ಸರ್, ಹೌದು ಸರ್.
ಈಗ ತಮಗೆ ಸಂದಾಯವಾಗಿರೋ ಪ್ರಶಸ್ತಿಗಳ ಬಗ್ಗೆ ಹೇಳಿ ಸರ್.
ಪ್ರಶಸ್ತಿಗಳು ನಮಗೆ ಪ್ರಶಸ್ತಿ ಏನಿಲ್ಲ ಸರ್. ಅದು ಹೆಂಗೆ ಬಂತೋ ಅದು ಏನು ಬಂತೋ ನನಗಂತೂ ಅರಿವಾಗಲ್ಲ. ಅನೇಕ ಈಗ ನಮ್ಮ ಮಂಡ್ಯ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನನ್ನ ಸಂಘಟನೆ, ಅಂದರೆ ನಾವು ಈ ಥರ ತಂಡಗಳನ್ನ ಕಟ್ಕೊಂಡು ಮಾಡ್ತಕ್ಕಂಥ ಸಂಘಟನೆ ಕ್ಷೇತ್ರಕ್ಕೆ ಬಂದಿದೆ. ಮತ್ತು ಬೆಂಗಳೂರಿನ ಅಲ್ಲಿ ರಕ್ಷಣಾ ವೇದಿಕೆ ಹೊಯ್ಸಳ ಪ್ರಶಸ್ತಿ ಅಂತೇಳಿ ಅದೊಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಿದೆ. ಮತ್ತು ಬೆಂಗಳೂರಿನ ಕಲಾ ಸಂಸ್ಥೆ ಉತ್ತಮ ನಟ ಅನ್ನೋ ಪ್ರಶಸ್ತಿಯನ್ನು ಕೊಟ್ಟಿದೆ. ಹಾಗೆ ಉಡುಪಿನಲ್ಲಿ ನಾವು ಪರಿತ್ಯಕ್ತ ಅನ್ನೋ ನಾಟಕದ ಅಭಿನಯಕ್ಕೆ ಉತ್ತಮ ನಟ ಅನ್ನೋ ಪ್ರಶಸ್ತಿ ಬಂದಿದೆ. ಹಾಗೆ ಈ ಥರ ಪ್ರಶಸ್ತಿಗಳು ಅನೇಕ ಪ್ರಶಸ್ತಿಗಳು ಬಂದಿದೆ. ಆದರೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ನನಗೆ ರಾಜ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಅಂತೇಳಿ ಸುದ್ದಿ ಬರ್ತದೆ. ನನಗಂತೂ ನಂಬಕ್ಕಾಗದೇ ಇರೋಷ್ಟು ಆಶ್ಚರ್ಯ ಆ ಪ್ರಶಸ್ತಿನಲ್ಲಿರ್ತದೆ. ಯಾಕೆ ಅಂದರೆ ನಾನು ನಾಟಕ ಅಕಾಡೆಮಿ ಆ ಕಚೇರಿ ಎಲ್ಲಿದೆ ಬೆಂಗಳೂರಿನಲ್ಲಿ ಅಂತ ಇವತ್ತಿಗೂ ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಜಾಗ. ಆಮೇಲೆ ನಾನು ಯಾವುದೇ ಒಂದು ಅರ್ಜಿನೂ ಕೂಡ, ನಾನು ಒಬ್ಬ ರಂಗಭೂಮಿ ಕಲಾವಿದ ಅಂತ ಅರ್ಜಿನೂ ಹಾಕೊಂಡಿಲ್ದೇ ಇರತಕ್ಕಂಥ ಸನ್ನಿವೇಶ. ಆದ್ರೆ ನನ್ಗೆ ಇದ್ದಕ್ಕಿದ್ದಾಗೇನೆ ನನಗೆ ದೂರವಾಣಿ ಮೂಲಕ ಆ ಪಾಂಡಪುರದಲ್ಲಿ ಧನ್ಯಕುಮಾರ್ ಅನ್ನೋರು ಯಾರು ಅಂತೇಳಿ ಫೋನ್ ಬರ್ತದೆ. ಧನ್ಯಕುಮಾರ್ ಅನ್ನೋರು ಒಂದಿಬ್ಬರು ಮೂರು ಜನ ಇದ್ದಾರೆ ಸರ್ ಅಂತ ನಾನು ಹೇಳ್ತೀನಿ. ಆಗ ಅಲ್ಲ, ರಂಗಭೂಮಿನಲ್ಲಿ ಒಂದಷ್ಟು ನಾಟಕ ಮಾಡ್ಕೊಂಡು ರಂಗಭೂಮಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಧನ್ಯಕುಮಾರ್ ಅನ್ನೋರು ಅಂತಾರೆ. ಆಗ ಸರ್ ನಾನೇನೆ ಧನ್ಯಕುಮಾರ್ ಅಂತೇಳಿ ಸ್ವಲ್ಪ ನಾಟಕದ ವ್ಯವಸಾಯ ಇದೆ ಅಂತ ಹೇಳಿದಾಗ ಅವ್ರಿಗೆ ನಿಮಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ರಾಜ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ ನಿಮಗೆ ಆಗಿದೆ ಅಂತ ಹೇಳಿದಾಗ ನನಗೆ ನಂಬಿಕೆ ಆಗ್ಲಿಲ್ಲ. ಇದು ಹೆಂಗೆ ಸಾಧ್ಯ? ಇವತ್ತು ಅರ್ಜಿ ಹಾಕೊಂಡು ಎಮ್ ಎಲ್ ಎ ಕೈಲಿ ಹೇಳಿಸಿ ಎಲ್ಲೆಲ್ಲೋ ಇನ್ಫ್ಲೂಯೆನ್ಸ್ ಮಾಡಿ ಪ್ರಶಸ್ತಿ ತಗೊಳ್ಳೋಂಥ ಕಾಲದಲ್ಲಿ ಅದ್ರ ಕನಸನ್ನೂ ಕಾಣದೇ ಇರತಕ್ಕಂಥ, ಅದರ ಸೊಗಡನ್ನು ಕಾಣದೇ ಇರತಕ್ಕಂಥ ನಮ್ಮಂಥ ಕಲಾವಿದರಿಗೆ ಈ ಪ್ರಶಸ್ತಿ ಬಂದಿದೆ ಅನ್ನೋ ಒಂಥರ ದಿಗ್ಭ್ರಮೆ ಆಗ್ತದೆ. ನಾನಂತೂ ಯಾರ್ದೋ ಇರಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆದರೆ ಮಾರನೆಗೆ ಪತ್ರಿಕೆನಲ್ಲಿ ಆ, ನನ್ನ ಹೆಸರು ಕೂಡ ಬಂದಾಗ, ರಾಜ್ಯದ ಅನೇಕ ಪ್ರಶಸ್ತಿ ವಿಜೇತರ ಜೊತೆನಲ್ಲಿ ನನ್ನ ಪತ್ರಿಕೆನೂ ಬಂದಾಗ ನನಗೆ ಬಹಳ ಸಂತೋಷ ಆಗ್ತದೆ. ಆದರೆ ಇವೆಲ್ಲ ಯಾರಿಂದ ಆಯಿತು ಏನಾಯಿತು ಅನ್ನೋದು ಇವತ್ತಿಗೂ ಕೂಡ ನನಗೆ ಗೋಚರ ಆಗಿಲ್ಲ. ಅದು ಏನೇ ಆಗಲಿ, ಏನೋ ನಾವು ರಂಗಭೂಮಿಲಿ ಒಂದಷ್ಟು ಸಣ್ಣ ಪುಟ್ಟ ಸೇವೆ ಮಾಡೋದ್ರಿಂದ ಮತ್ತು ಇಡೀ ರಾಜ್ಯದ ನಾಟಕಗಳ ತಂಡಗಳನ್ನ ನಮ್ಮ ತಾಲೂಕಿಗೆ ಕರೆದು ಪರಿಚಯಿಸೋದ್ರಿಂದ ಎಲ್ಲ ಗುರುತಿಸಿದ್ದಾರೆ.
ತಮ್ಮ ಬಗ್ಗೆ ಅಭಿನಂದನಾ ಗ್ರಂಥನೂ ಕೂಡ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ.
ಖಂಡಿತ ಸರ್. ಅದು ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಈ ರಾಜ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಇವ್ರಿಗೊಂದು ಅಭಿನಂದನೆ ಮಾಡಬೇಕು.
ಹ್ಮ್
ಈ ತಾಲೂಕಿನಲ್ಲಿ ಒಂದಷ್ಟು ರಂಗಭೂಮಿ ಚಟುವಟಿಕೆ, ಸಾಹಿತ್ಯ, Janapada ಈ ಥರದಲ್ಲಿ ಪ್ರತಿಯೊಂದರಲ್ಲೂ ತೊಡಗಿಸ್ಕೊಂಡು ಒಂಥರ ನಿಷ್ಕಲ್ಮನಸ್ವಾದ ಮನಸ್ಸಿರ್ತಕ್ಕಂಥ ಈ ವ್ಯಕ್ತಿ, ಇವ್ನಿಗೆ ಏನಾರು ಒಂದು ಅಭಿನಂದನೆ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರಾದಂಥ ಗುಣಶೇಖರ್ ಅವರು, ನಂದೀಶ್ರವರು, ನಮ್ಮ ಎಂ ರಮೇಶ್ರವರು, ಚಂದ್ರಶೇಖರ್ ಯಾರವರು, ಮತ್ತೆ ಮಲ್ಲೇಶಣ್ಣವರು, ನಂಜೇಗೌಡರು, ನಮ್ಮ ಚಂದ್ರು ಅವರು, ಈ ಥರ ಅನೇಕ ಸ್ನೇಹಿತರುಗಳು ಒಂದು ಸಮಿತಿಯನ್ನ ಮಾಡ್ಕೊಂಡು ನನಗೆ ಸನ್ಮಾನ ಮಾಡಬೇಕು, ಒಂದು ಅಭಿನಂದನೆ ಮಾಡಬೇಕು ಅಂತ ಸಭೆ ಸೇರಿ ಒಂದು ತೀರ್ಮಾನ ತಗೋತಾರೆ. ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮದ ದಿನನೂ ಗೊತ್ತಾಗಿರ್ತದೆ. ಇವು ಇದೇ ಸಂದರ್ಭದಲ್ಲಿ ಅವ್ರಿಗೊಂದು ಅಭಿನಂದನಾ ಗ್ರಂಥ ತರಬೇಕು ಅಂತ ಪ್ರಸ್ತಾಪ ಮಾಡ್ತಾರೆ. ಆ ನನ್ಗಂತೂ ಅಭಿನಂದನಾ ಗ್ರಂಥ ಬರೋ ಮಾಡಿಸ್ಕೊಳ್ಳೋಷ್ಟು ದೊಡ್ಡ ವ್ಯಕ್ತಿ ನಾನು ಆಗಲ್ಲ. ಯಾಕೆಂದ್ರೆ ತುಂಬಾ ಜನನ ನಾನು ನೋಡಿದ್ದೀನಿ, ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಅವರೆಲ್ಲ ಬಿಟ್ಟು ನಮಗೆ ಅಭಿನಂದನಾ ಗ್ರಂಥ ತರೋದು ಬೇಡ ಅಂತೇಳಿ ನಾನು ಬಹಳಷ್ಟು ತಿರಸ್ಕರಿಸ್ತೀನಿ. ಆದ್ರೆ ನಮ್ಮ ಸ್ನೇಹಿತರು ನೀವೇನಾರು ಹೇಳಿ ಏನಾರು ಮಾಡಿ ನಮ್ಮ ಕೈಲಾದಷ್ಟು ನಿಮ್ಗೊಂದು ಅಭಿನಂದನಾ ಗ್ರಂಥ ತರಲೇಬೇಕು ಅಂತೇಳಿ ತುಂಬಾ ತರಾತುರಿನಲ್ಲಿ ಒಂದು ಇಪ್ಪತ್ತು ದಿನದಲ್ಲಿ ಆ ಅಭಿನಂದನಾ ಗ್ರಂಥ ತರ್ತಾರೆ. ಇದಕ್ಕೆ ಆ ಶೀರ್ಷಿಕೆಯನ್ನ ಕೊಟ್ಟಂತವ್ರು ಆ
ಅದನ್ನು ತೋರಿಸಿ ಸರ್, ತೋರಿಸಿ ಆಗಿತ್ತು ಬಂತು.
ಧನ್ಯಮಾನ್ಯ ಅಂತೇಳಿ ಆ ಈ ಈ ಶೀರ್ಷಿಕೆ ಕೊಟ್ಟಂತವ್ರು ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಪ್ರಾಮಾಣಿಕ ದಕ್ಷ ಆಡಳಿತಗಾರ ಅನ್ನಿಸ್ಕೊಂಡಿರ್ತಕ್ಕಂಥ ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು, ಇವತ್ತು ಮಂಡ್ಯದಲ್ಲಿ ಅಪರ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಈ ಶೀರ್ಷಿಕೆಯನ್ನ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ಸ್ಪೆ
ಇವ್ರ ಸಂಪರ್ಕ ನನ್ಗೆ ಯಾಕೆ ಬೆಳೀತು ಅಂದ್ರೆ, ನಾನು ಪಾಂಡವಪುರ ತಾಲೂಕಿನಲ್ಲಿ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿರ್ತೀನಿ. ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಾರೆ ನಮ್ಮ ಪಾಂಡವಪುರ ತಾಲೂಕಿಗೆ. ಆಗ ನನಗೆ ಒಂದು ತುಡಿತ, ನನ್ನ ಅವಧಿನಲ್ಲಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು, ಏನಾದ್ರು ಮಾಡ್ಬೇಕು ಅನ್ನೋ ತುಡಿತ ಇರ್ತದೆ. ನಾನು ಅವರ ಹಿಂದುಗುಟ್ಟೆ ನಾಗರಾಜ್ ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಲ್ಲಿ ಹೋಗೋದು, ಅವ್ರನ್ನ ಫಾಲೋ ಅಪ್ ಮಾಡೋದು, ಅವರ ಸ್ನೇಹವನ್ನ ಗಳಿಸ್ಬೇಕು ಅಂತೇಳಿ ಹಿಂದ್ಗಡೆಯಿಂದ ಯಾವಾಗಲೂ ಸುತ್ತುವೆ. ಇದೇ ಒಂದು ಸಂದರ್ಭದಲ್ಲಿ ನಾವು ಪ್ರತಿದಿನ ಯೋಗ ಕ್ಲಾಸ್ಗೆ ಹೋಗ್ತಿದ್ದೆ ನಾನು.
ಹ್ಞೂ
ಆ ಯೋಗ ಕ್ಲಾಸ್ಗೆ ಹೋಗ್ಬೇಕಾದ್ರೆ ಇವರು ಸ್ವಲ್ಪ ಅದರಲ್ಲಿ ಆಸಕ್ತಿ ಇತ್ತು. ಒಂದು ದಿನ ಪ್ರಸ್ತಾಪ ಮಾಡೇ ಬಿಟ್ಟೆ, ಸರ್ ಹಿಂಗೆ ನಾವು ಪ್ರತಿದಿನ ಯೋಗ ಮಾಡ್ತೀವಿ, ತಾವು ಯೋಗ ಕ್ಲಾಸಿಗೆ ಬಂದ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್, ನಿಮ್ಗೂ ಆರೋಗ್ಯ ಇದಾಗುತ್ತೆ ಅಂತ. ಅವ್ರು ಬಹಳ ಸಂತೋಷದಿಂದ ಬಂದ್ಬಿಡು, ದಿನ ಬಂದು ನನ್ನ ಏಳಿಸ್ಕೊಂಡು ಕರ್ಕೊಂಡು ಹೋಗು ಅಂದ್ರು. ನಾನು ಪ್ರತಿದಿನ ಐದು ಗಂಟೆ ರಾತ್ರಿಗೆ ಅವ್ರ ಮನೆ ಹತ್ರ ಹೋಗಿ ಅವ್ರನ್ನು ಕರ್ಕೊಂಡು ಯೋಗ ಕ್ಲಾಸಿಗೆ ಬರುವೆ. ಆ ಯೋಗ ಮುಗಿದ ಮೇಲೆ ಒಂದಷ್ಟು ಒಂದು ವಾರ ಹದಿನೈದು ದಿನ ಕಳೀತು. ಆಗ ಒಂದು ಸ್ವಲ್ಪ ಹತ್ರ ಆದ್ರು. ಹತ್ರ ಆದಂಥ ಸಂದರ್ಭದಲ್ಲಿ ಅವ್ರಿಗೊಂದಿನ ಬಾಯಿ ಬಿಟ್ಟು ಕೇಳೇ ಬಿಟ್ಟೆ, ಸರ್ ನಿಮ್ಮ ನನಗೊಂದು ಆಸೆ ಇದೆ ಸರ್, ಆ ಪಾಂಡವಪುರದಲ್ಲಿ ಒಂದು ಸಾಹಿತ್ಯ ಭವನ ಕಟ್ಟಬೇಕು ಅನ್ನೋ ಆಸೆ ಇದೆ ಸರ್, ನೀವು ಎಲ್ಲರೂ ಒಂದು ಜಾಗವನ್ನ ಮಾಡ್ಕೊಡ್ತೀರಾ ಸರ್ ಅಂದೆ. ಹಂಗಂದ ತಕ್ಷಣ ಅವರು ಜಾಗ ಎಲ್ಲಿದೆ ಅಂದ್ರು. ಸರ್ ಪಾಂಡವಪುರದ ಒಳಗಡೆ ಸುಮಾರು ಜಾಗಗಳಿವೆ ಅಂತ. ಸರಿ ಬಾ ನಡಿ ತೋರ್ಸು ಅಂತ ಅಂದ್ಬಿಟ್ಟು ಅದೇ ತಕ್ಷಣ ನನ್ನ ಸ್ಕೂಟ್ರಲ್ಲೇ ಹಿಂದ್ಗಡೆ ಕುಂತ್ಕೊಂಡ್ರು. ನನ್ಗೆ ಎಷ್ಟು ಮುಜುಗರ ಅಂದ್ರೆ, ಒಬ್ರು ಅಸಿಸ್ಟೆಂಟ್ ಕಮಿಷನರು ನನ್ನ ಜೊತೆಯಲ್ಲಿ ನನ್ನ ಸ್ಕೂಟ್ರಲ್ಲೇ ಕುಂತ್ಕೊಂಡು ಇಡೀ ಪಾಂಡವಪುರ ಸುತ್ತುತ್ತಾರೆ ಅಂದ್ರೆ ನನ್ಗೆ ಒಂಥರ ಆತಂಕ, ಗಾಬರಿ. ಆದ್ರೆ ಒಂದಷ್ಟು ಜಾಗಗಳನ್ನ ತೋರದೆ. ಅದರಲ್ಲಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟಪ್ಪ ಅಂತೇಳಿ ನನಗೆ ಆತ್ಮೀಯ ಸ್ನೇಹಿತರು, ಅವರು ಒಂದು ಜಾಗನ ಇಲ್ಲಿ ಐತೆ ಅಂತೇಳಿ ನನಗೆ ಮೊದಲೇ ಸುಳುವು ಕೊಟ್ಟಿದ್ರು. ಆ ಜಾಗನ ತೋರಿಸ್ದೆ. ಅವ್ರು ಅದೇ ತಕ್ಷಣ ಅದೇ ದಿನ ಅವತ್ತೇನೆ ತೋರಿಸ್ಕೊಂಡು ಬಂದಾಗ್ಲೇನೆ ಇಲ್ಲಿಗೊಂದು ಬೋರ್ಡ್ ಹಾಕ್ಬಿಡಿ, ಸಾಹಿತ್ಯ ಪರಿಷತ್ಗೆ ಈ ಜಾಗವನ್ನ ಮೀಸಲಿಡಾಗಿದೆ ಅಂತ ಒಂದು ಬೋರ್ಡ್ ಹಾಕಿ ಅಂತೇಳಿ ಅಂದ್ಬಿಟ್ರು. ನಮ್ಗೆ ಏನಪ್ಪ ಈ ಅಧಿಕಾರಿ ಇನ್ನು ಲೆಟರ್ ಆಗಿಲ್ಲ, ಏನಾಗಿಲ್ಲ, ಒಂದು ಪ್ರೋಸೆಸ್ ಆಗಿಲ್ಲ, ಅಳತೆ ಆಗಿಲ್ಲ, ಸುಮ್ಮನೆ ಹೇಳ್ತಾರಲ್ಲ ಅಂತ. ಅದು ಒಂದು ಓಣಿ ಖರಾಬು ಅನ್ನೋದು ಗೊತ್ತಾಗ್ತದೆ. ಆ ಜಾಗದಲ್ಲಿ ಒಂದು ಸಾಹಿತ್ಯ ಭವನವನ್ನ ಕಟ್ಟಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಡಾಕ್ಟರ್ ಎಚ್ ಎಲ್ ನಾಗರಾಜ್ ಅವರು ನೀಡ್ತಾರೆ. ಆ ನಿಟ್ಟಿನಲ್ಲಿ ನನಗೆ ಇವತ್ತಿಗೂ ಕೂಡ ಒಬ್ಬ ಸಹೋದರನ ರೀತಿಯಲ್ಲಿ ಡಾಕ್ಟರ್ ಎಚ್ ಎಲ್ ನಾಗರಾಜು ನಮ್ಮ ಪ್ರೀತಿನ, ಅವ್ರ ವಿಶ್ವಾಸನ ನಾವು ಇವತ್ತಿನವರೆಗೂ ಇಟ್ಕೊಂಡಿವಿ. ಅವ್ರು ಕೊಟ್ಟಂತ ಶೀರ್ಷಿಕೆ ಇದು. ಹಂಗೂ ಕ್ಯಾತ್ನಳ್ಳಿ ರಾಮಣ್ಣವರು ಧನ್ಯ ಅನ್ನೋದೊಂದು ಇರ್ಲಿ ಅಂತ ಅನ್ಕೊಂಡಿದ್ರು.
ಹ್ಮ್.
ನನ್ನ ಹೆಸರು ಧನ್ಯ ಕುಮಾರ್ ಆಗಿರೋದ್ರಿಂದ ಧನ್ಯ ಅನ್ನೋದು ಚೆನ್ನಾಗಿದೆ ಅನ್ನೋದು ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಎಚ್ ಎಲ್ ನಾಗರಾಜ್ ಅವರು ಇಲ್ಲ, ಅದಕ್ಕೆ ಮಾನ್ಯ ಸೇರ್ಸಿದ್ರೆ ಮಾನ್ಯತೆ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಂತ ಶೀರ್ಷಿಕೆ ನನ್ನ ಬಗ್ಗೆ ತುಂಬಾ ಅಭಿಮಾನದ ಮಾತನ್ನ ಈ ಪುಸ್ತಕದ ಒಳಗಡೆ.
ಏ ಇಲ್ಲ, ಅಭಿನಂದನೆ ಅಂತ ತುಂಬ ಚೆನ್ನಾಗಿ ಬಂದಿದೆ ಸರ್.
ಹ್ಮ್.